Yaaravanu ಭಾಗ 2. ಒಂದರೇ ಕ್ಷಣದ ಗಾಬರಿಯ ನಂತರ ನಾನು ಸಾವರಿಸಿಕೊಂಡೆ. ಮರುಕ್ಷಣವೇ ನನಗೆ ಅಸಾಧ್ಯ ಕೋಪ. ಆ ಕೋಪ ಕರಿಯ ಹ್ಯಾಟಿನವನ ಮೇಲಲ್ಲ, ಹೋಟೆಲಿನ ಆಡಳಿತ ಮಂಡಳಿಯವರ ಮೇಲೆ. ಅದೆಷ್ಟು ಸಂವೇದನಹೀನರಾಗಿ ವರ್ತಿಸುತ್ತಿದ್ದಾರೆ ಹೋಟೆಲ್ನವರು ಎನ್ನಿಸಿತು. ಬಂದ 2 ದಿನಗಳಲ್ಲಿ ಈ ಅನಾಮಿಕ ವಿಲಕ್ಷಣ ವ್ಯಕ್ತಿ 4 ಸಲ ತನ್ನ ಕೋಣೆಯನ್ನು ಬದಲಾಯಿಸಿದ್ದಾನೆ. ಆದರೆ ತೀರಾ ಹೀಗೆ ಸಾವು ಸಂಭವಿಸಿದ ಕೋಣೆಯನ್ನೇ ಇವರು ಆಯ್ಕೆ ಮಾಡ್ಕೊಳ್ಳೋದ್ಯಾಕೆ? ಇವನ ಆಯ್ಕೆ ಏನೋ ವಿಲಕ್ಷಣ ಎಂದುಕೊಳ್ಳೋಣ, ಆದರೆ ಹೋಟೆಲ್ನವರು ಯಾಕೆ ಹೀಗೆ? ಅವ್ರ್ಯಾಕೆ ಇಷ್ಟು ಸೆನ್ಸ್ಲೆಸ್ ಆಗಿ ಅವನು ಕೇಳಿದ ಹಾಗೆಲ್ಲ ರೂಮ್ ಬದಲಾಯಿಸಿ ಕೊಡ್ತಾ ಇದ್ದಾರೆ? ಅದು ಸಹ ಸಾವಾದ ಅರ್ಧ ಒಂದು ಗಂಟೆಗೆಲ್ಲ ಕೋಣೆಯನ್ನ ಯಾಕೆ ಕೊಡ್ತಾ ಇದ್ದಾರೆ? ಇವನು ಹೆಚ್ಚು ಕಾಸು ಕೊಡ್ತಿರ್ಬೋದೇನೋ, ಕೊಟ್ಟಿರ್ಲಿಕ್ಕೂ ಸಾಕು. ಆದರೂ ಎಷ್ಟು ಮಹಾ ಕೊಟ್ಟಾನು? ಕೊಟ್ಟಿರಬಹುದಾದ ಪುಡಿಗಾಸಿನ ಆಸೆಗೆ ಹೀಗೆಲ್ಲ ಮಾಡಬಹುದಾ ಇವರು? ಥತ್ ಎನ್ನಿಸಿತು. ಸಣ್ಣಗೆ ಹೊತ್ತಿಕೊಂಡಿದ್ದ ಕೋಪದ ಉರಿ ಹೆಚ್ಚತೊಡಗಿತು. ಇನ್ನು ಸಹಿಸಲಾಗದೆನ್ನಿಸಿ ದಡದಡನೆ ಮೆಟ್ಟಿಲಿಳಿದು ಹೊರಟೆ. ಕೆಳಗೆ ತಲುಪುವಷ್ಟರಲ್ಲಿ ರಿಸೆಪ್ಷನ್ನಲ್ಲಿ ಕೂತ ಯುವಕ ಯಾರನ್ನೋ ಲ್ಯಾಂಡ್ಲೈನ್ ಮುಖಾಂತರ ಸಂಪರ್ಕಿಸುವ ಪ್ರಯತ್ನ ಮಾಡುತ್ತಿದ್ದ. ಅಲ್ರಿ, ದುಡ್ಡು ಕೊಡ್ತಾರೆ ಅಂತ ನೀವು ಈ ಥರ ಹಾರ್ಟ್ಲೆಸ್ ಜನರಂತೆ ವರ್ತಿಸ್ಬೋದಾ? ಏನ್ ಜನ ರೀ ನೀವು, ಥತ್ ಎಂದು ಬೈದು ಬಿಟ್ಟೆ. ಕೋಪದಲ್ಲಿದ್ದುದಕ್ಕೋ ಏನೋ ಸ್ವರ ಕೊಂಚ ಮೇಲೇರಿತ್ತು. ಸೋಫಾದ ಮೇಲೆ ಕೂತವನೊಬ್ಬ ಕೈಯಲ್ಲಿದ್ದ ಮ್ಯಾಗಝಿನ್ ತಗ್ಗಿಸಿ ನನ್ನನ್ನೇ ನೋಡಲಾರಂಭಿಸಿದ. ಪಕ್ಕದಲ್ಲಿ ನಿಂತಿದ್ದ ಸರಕು ಸರಬರಾಜಿನ ಹುಡುಗನ ದೃಷ್ಟಿಯು ನನ್ನೆಡೆಗೆ ತಿರುಗಿತು. ನನ್ನ ಮಾತಿನ ಧಾಟಿಗೆ ಕೊಂಚ ಗಾಬರಿಯಾಗಿದ್ದ ರಿಸೆಪ್ಷನಿಸ್ಟ್ನವನು ಬಲಗೈಯಲ್ಲಿ ಹಿಡಿದೆತ್ತಿದ ರಿಸೀವರನ್ನು ಹಿಡಿದು ನಿಂತ ಭಂಗಿಯಲ್ಲೇ, ಯಾಕೆ ಸಾರ್, ಅಂಥದ್ದೇನಾಯ್ತು ಎಂದು ಕೇಳಿದ. ಏನು ಏನಾಯ್ತು? ಆ ಎಷ್ಟು ಸಲ ಕೋಣೆ ಬದಲಾಯಿಸ್ಕೊಡ್ತಿದ್ದೀರಿ ಆ ಕಪ್ ಹ್ಯಾಟ್ನವನ್ಗೆ? ಮೊದಲು 312ರಲ್ಲಿದ್ದ, ಆಮೇಲೆ 310ಕ್ಕೆ ಬಂದ. ಅಲ್ಲಿಂದ ಇವತ್ತು ಬೆಳಗ್ಗೆ ಅಷ್ಟೇ ಅಜ್ಜಿ ತೀರ್ಕೊಂಡಿರೋ ಕೋಣೆ 309ಕ್ಕೆ ಸೇರ್ಕೊಂಡ. ಈಗ ನೋಡಿದ್ರೆ ಆ ಮಗು ತೀರ್ಕೊಂಡಿರೋ ಕೋಣೆ 307ರಲ್ಲಿದ್ದಾನೆ. 2 ದಿನಕ್ಕೆ 4 ಸಲ ರೂಮ್ ಚೇಂಜ್ ಮಾಡಿದಾನವನು. ಅಂಥದ್ದೇನು ಸಮಸ್ಯೆ ಆಗಿದೆ ಅವನಿಗೆ? ಅದ್ಯಾಕೆ ಪದೇ ಪದೇ ರೂಮ್ ಚೇಂಜ್ ಮಾಡೋದು ಆ ಮನುಷ್ಯ? ಅದರಲ್ಲೂ ಸತ್ತವ್ರ ಕೋಣೆನೇ ಯಾಕೆ ಬೇಕು ಅವನಿಗೆ? ನೀವು ಹಾಗೆ ಮಾಡೋದಾದ್ರೂ ಯಾಕೆ ಅಂತ ಎಂದು ಒಂದೇ ಸಮನೆ ಪ್ರಶ್ನೆಗಳ ಸುರಿಮಳೆಗೈದ. ಒಂದರೇ ಕ್ಷಣ ನನ್ನನ್ನೇ ದಿಟ್ಟಿಸಿದ ಅವನು ಡೆಸ್ಕಿನ ಕೆಳಗಿದ್ದ ತನ್ನ ರಿಜಿಸ್ಟರ್ ತೆಗೆದ. ಅದರಲ್ಲಿ ಏನು ಬರೆದಿತ್ತೆನ್ನುವುದು ನನಗೆ ಕಾಣಿಸುವಷ್ಟು ಅದು ಹತ್ತಿರದಲ್ಲಿರಲಿಲ್ಲವಾದ್ದರಿಂದ ನಾನು ಕತ್ತು ಎತ್ತರಿಸಿ ಅದನ್ನು ನೋಡುವ ವಿಫಲ ಪ್ರಯತ್ನ ಮಾಡಿದೆ. ಒಮ್ಮೆ ಮೇಲಿನಿಂದ ಕೆಳಗೆ ನೋಡಿದ ಅವನು ಮುಖದಲ್ಲೇನೋ ಗೊಂದಲ. ಮತ್ತೆ ಮಾತನಾಡಲಿಲ್ಲ ಅವನು. ಕೈಯಲ್ಲೊಂದಷ್ಟು ಬೀಗಗಳನ್ನು ತೆಗೆದುಕೊಂಡು, ಬನ್ನಿ ಸರ್ ನೋಡೋಣ ಯಾರಿದ್ದಾರೆ ಆ ಕೋಣೆಯಲ್ಲಿ ಎನ್ನುತ್ತಾ ನನಗಿಂತ ಅವಸರವಸರವಾಗಿ ಮೆಟ್ಟಿಲುಗಳನ್ನೇರಿದ. ಅವನ ಹಿಂದೆಯೇ ನಾನೂ ಓಡಿದೆ.
ಮೂರನೆಯ ಮಹಡಿ ತಲುಪಿಕೊಂಡವರು ಬಲಕ್ಕೆ ತಿರುಗಿ 307ರ ಬಾಗಿಲಿನ ಮುಂದೆ ನಿಂತೆವು. ಕೋಣೆಯ ಬೀಗ ಹಾಕಿತ್ತು. ಯಾರೂ ಇಲ್ವಲ್ಲ ಸಾರ್, ಬೀಗ ಹಾಕಿದೆ ಎಂದ ರಿಸೆಪ್ಷನ್ನಿನವನು. ಈಗ ಇಲ್ಲ ಅಷ್ಟೆ, ಆದರೆ ಆ ಕಪ್ಪು ಟೋಪಿ ರೇನ್ಕೋಟಿನ ಅತಿ ಬಿಳಿಯ ವ್ಯಕ್ತಿ ಇಲ್ಲೇ ಇದ್ದಾರೆ. ಅದೇ ಮೊದಲು 312ರಿಂದ 310ಕ್ಕೆ ಬಂದು, ಆಮೇಲೆ ಅಲ್ಲಿಂದ 309ಕ್ಕೆ ಬಂದರು. ಇಲ್ಲಿಗೆ ಬಂದಿದಾರಲ್ಲ ಅವ್ರ ಬಗ್ಗೆ ಹೇಳ್ತಿರೋದು ನಾನು ಎಂದೆ. ನನ್ನನ್ನೇ ದುರುಗುಟ್ಟಿಕೊಂಡು ನೋಡಿದ ಅವನು, ನಿಮ್ಗೇನೋ ಕನ್ಫ್ಯೂಷನ್ ಆಗಿದೆ ಸಾರ್. ಸಂಜೆ ಹೊತ್ತಿಗೆ ಮಗುವಿನ ಸಾವಿನ ನಂತರ ಆ ಕುಟುಂಬ ರೂಮ್ ಬಿಟ್ಟು ಹೊರಟುಬಿಟ್ರು. ಚೆಕ್ಔಟ್ನ ರಿಜಿಸ್ಟರ್ನಲ್ಲಿ ಅದರ ದಾಖಲೆ ಇದೆ. ನೀವು ಹೇಳಿದ ರೀತಿ ನೋಡಿ ಯಾರಾದರೂ ಕಳ್ಳರು ನಮಗೆ ಗೊತ್ತಿಲ್ಲದೆ ಇಲ್ಲಿಗೆ ಬಂದಿದ್ದಾರೇನೋ ಅಂದ್ಕೊಂಡ್ಬಿಟ್ಟೆ ಒಂದು ಕ್ಷಣ. ಕ್ಷಣ ಕ್ಷಣಕ್ಕೂ ನನ್ನ ಸಹನೆ ಮೀರತೊಡಗಿತ್ತು. ಛೇ, ಕಳ್ಳರಲ್ರಿ, ರೂಮ್ ನಂಬರ್ 312ರಲ್ಲಿದ್ರಲ್ಲ ಮೊದಲು ಅವರು, ಅಲ್ಲಿಂದ 309ಕ್ಕೆ ಬಂದ್ರಲ್ಲ, ಅವ್ರ ಬಗ್ಗೆ ನಾನು ಹೇಳ್ತಿರೋದು ಎಂದ ನನ್ನ ಮಾತಿಗೆ ಮತ್ತೆ ಹುಬ್ಬು ಗಂಟು ಹಾಕಿದ ಅವನು ಒಂದು ಕ್ಷಣದ ಮೌನದ ನಂತರ ಅವನು ಮಾತನಾಡಿದ. ನಿಮ್ಗೇನೋ ಗೊಂದಲವಾಗಿದೆಯೋ ಗೊತ್ತಿಲ್ಲ ಸರ್, ಈ ಫ್ಲೋರ್ನಲ್ಲಿದ್ದವರು ಮೂರೇ ಜನ, ನೀವು, ಆ ಅಜ್ಜಿ ಮತ್ತೆ ಆ ಮಗುವಿನ ಕುಟುಂಬ. ನಿಮ್ಮನ್ ಬಿಟ್ರೆ ಈ ಫ್ಲೋರ್ನಲ್ಲಿ ಇನ್ಯಾರೂ ಉಳ್ಕೊಂಡಿಲ್ಲ ಎಂದು ಹೇಳಿದ ಅವನು. ನನ್ನ ಎದೆ ದಸಕ್ಕೆಂದಿತು. ಏನ್ರಿ ಅದರ ಅರ್ಥ? ನಾನು ಬಂದಾಗ್ಲಿಂದ ಟೋಪಿ ಬಾಲನನ್ನ ನೋಡ್ತಾನೆ ಇದ್ದೀನಿ, ಮೊದಲನೇ ಸಲ ರೂಮ್ ನಂಬರ್ 312ರಲ್ಲಿ ಎಂದು ನಾನು ನುಡಿಯುವ ಮೊದಲೇ ನನ್ನ ಮಾತನ್ನು ತುಂಡರಿಸಿದ್ದ ಅವನು. ಮಹೇಶ್ ಸರ್, ಖಂಡಿತವಾಗ್ಲೂ ನಿಮ್ಗೇನೋ ಗೊಂದಲವಾಗಿದೆ. ನಿಮ್ಮನ್ ಬಿಟ್ರೆ ಇಲ್ಲಿ ಇನ್ಯಾರೂ ಇಲ್ಲ, ಅದರಲ್ಲೂ ರೂಮ್ ನಂಬರ್ 12 ಎಂದವನ ಮುಖದಲ್ಲಿ ಸಣ್ಣ ವ್ಯಂಗ್ಯದ ನಗು. 312 ಸ್ಟೋರ್ ರೂಮ್ ಥರ ಇದೆ ಸಾರ್. ಬೇಡದೇ ಇರೋ ವಸ್ತುಗಳನ್ನೆಲ್ಲ ಅಲ್ಲಿ ಡಂಪ್ ಮಾಡ್ತಿದ್ದೀವಿ. ನೀವು ಯಾರನ್ನೋ ನೋಡಿ ಏನನ್ನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ ಅಷ್ಟೇ. ಇನ್ಫ್ಯಾಕ್ಟ್ ನೀವು ಹೇಳೋ ಚಹರೆಯ ವ್ಯಕ್ತಿಯನ್ನ ಇಡೀ ಲಾಡ್ಜ್ನಲ್ಲಿ ನೋಡಿಲ್ಲ ನಾನು. ಯಾರನ್ನೋ ನೋಡಿದ್ದೀರಾ ನೀವು ಎಂದು ಹೇಳಿದವನ ಮುಖದಲ್ಲಿ ಸಣ್ಣದೇನೋ ಅನುಮಾನ. ರಿಸೆಪ್ಷನ್ನಲ್ಲಿ ಎಲ್ಲರಿಗಿಂತ ಹೆಚ್ಚು ಕೂತಿರುವ ಲಾಡ್ಜಿನ ಮ್ಯಾನೇಜರ್ ಆಗಿರುವ ಈ ಹುಡುಗಾನೆ. ಆ ದಿನ ಕರಿಯ ಹ್ಯಾಟಿನವನು ಪೇಪರ್ ಓದುತ್ತಾ ಸೋಫಾದ ಮೇಲೆ ಕೂತಾಗ ಇವನೇ ಅಲ್ಲಿದ್ದವನು. ಹಾಗಿದ್ದು ಇವನು ಅವನನ್ನ ನೋಡಿಲ್ಲ, ರಿಜಿಸ್ಟರ್ನಲ್ಲಿ ಎಂಟ್ರಿನೂ ಇಲ್ಲ. ಸೋಫಾದಲ್ಲಿ ಕೂತು ಓದುತ್ತಿದ್ದವನನ್ನು ಇವನು ನೋಡಿಲ್ಲ. ಒಂದು ಹೋಟೆಲ್ನಲ್ಲಿ 3 ದಿನಗಳಿಂದ ವಾಸಿಸುತ್ತಿರುವವನನ್ನು ಇಲ್ಲಿನ ಮ್ಯಾನೇಜರ್ ನೋಡೇ ಇಲ್ಲವೆಂದರೆ ಸಣ್ಣಗೆ ನಡುಗಲಾರಂಭಿಸಿದವು ನನ್ನ ಕಾಲುಗಳು. ಅಂದ್ರೆ ಅವನು ಇಲ್ಲಿ ಇಲ್ವೇ ಇಲ್ವಾ? ಅಥವಾ ಅವನು ನನ್ನನ್ನ ಬಿಟ್ಟು ಯಾರ ಕಣ್ಗೂ ಕಾಣಿಸ್ತಾ ಇಲ್ವಾ? ಕಣ್ಣಿಗೆ ಕತ್ತಲು ಕವಿದಂತಾಯಿತು. ಎದುರಿಗೆ ನಿಂತು ನನ್ನನ್ನೇ ನೋಡುತ್ತಿದ್ದ ಮ್ಯಾನೇಜರ್ನ ಮುಖದಲ್ಲಿ ಅನುಮಾನದ ಸಣ್ಣ ಗೆರೆಗಳು ಹಾಗೆಯೇ ಇದ್ದವು. ನಾನು ತಕ್ಷಣಕ್ಕೆ ಸಾವರಿಸಿಕೊಂಡು, ಸಾರಿ ಇವರೇ, ನನಗೇನೋ ಗೊಂದಲವಾಗಿರಬೇಕು. I am extremely sorry, ಏನೋ ಅನ್ಕೋಬೇಡಿ ಎನ್ನುವಷ್ಟರಲ್ಲಿ ನನ್ನ ಬೆನ್ನು ಸಣ್ಣಗೆ ಬೆವರಲಾರಂಭಿಸಿತು. ಪರವಾಗಿಲ್ಲ ಸಾರ್, ಬಹುಶಃ ಒಂದಾದ್ಮೇಲೆ ಒಂದು ಸಾವುಗಳಿಂದ ನಿಮ್ಮ ಮನಸ್ಸ್ಯಾಕೋ ಕೊಂಚ ವಿಚಲಿತವಾಗಿರಬಹುದು. ಸ್ವಲ್ಪ ರೆಸ್ಟ್ ಮಾಡಿ, ಎಲ್ಲ ಸರಿ ಹೋಗ್ಬೋದು. ಟೇಕ್ ಕೇರ್ ಸಾರ್ ಎಂದು ನಕ್ಕು ಅವನು ಮೆಟ್ಟಿಲುಗಳಿಂದ ಕೆಳಗಿಳಿಯುತ್ತಿದ್ದರೆ ನಾನು ಅವಸರದಲ್ಲಿ ನನ್ನ ಕೋಣೆಗೆ ಓಡಿ ಹೋಗಿ ಬಾಗಿಲು ಹಾಕಿಕೊಂಡೆ. ಬಾಗಿಲು ಜಡಿದು ಮಂಚದ ಮೇಲೆ ಮುದುಡಿ ಕುಳಿತವನಿಗೆ ಒಂದೊಂದಾಗಿ ನಡೆದ ವಿದ್ಯಮಾನಗಳು ಕಣ್ಣೆದುರಿಗೆ ಬರುತ್ತಿದ್ದವು. ನಾನು ಬಂದ ದಿನವೇ ಅವನು ನನ್ನ ಹಿಂದೆ ಬಂದ. ಹೆಚ್ಚು ಕಡಿಮೆ ನನ್ನ ಸುತ್ತಮುತ್ತ ಅವನು ಕಾಣಿಸುತ್ತಿದ್ದ. ಸಾವುಗಳಾದ ಕೋಣೆಯ ಹೊರಗೆ ಮಾತ್ರ ಅವನು ಕಾಣಿಸುತ್ತಿದ್ದ. ಈಗ ನೋಡಿದ್ರೆ ಅಂಥವನು ಇಲ್ಲಿ ಇಲ್ಲವೇ ಇಲ್ಲ ಎನ್ನುತ್ತಿದ್ದಾರೆ. ದೆವ್ವನ? ಛ ಛ ಛ, ಇರ್ಲಿಕ್ಕಿಲ್ಲ ಎಂದೆನಿಸಿತು. ಅಥವಾ ಮ್ಯಾನೇಜರ್ನ ಕಣ್ಣು ತಪ್ಪಿಸಿ ಹೋಟೆಲ್ನ ಹುಡುಗರು ಯಾರಾದರೂ ಕೋಣೆಯನ್ನ ಕದ್ದು ಮುಚ್ಚಿ ಯಾವುದಾದ್ರೂ ಕ್ರಿಮಿನಲ್ಗೆ ಬಾಡಿಗೆ ಕೊಟ್ಟಿರ್ಬೋದಾ? ಸಾಧ್ಯವಿಲ್ಲ. ಮ್ಯಾನೇಜರ್ನೊಂದಿಗೆ ನಾನು ಮಾತನಾಡ್ತಾ ನಿಂತ ದಿನವೇ ಅವನು ಸೋಫಾದ ಮೇಲೆ ಆರಾಮಾಗಿ ಕೂತು ಪೇಪರ್ ಓದ್ತಿದ್ನಲ್ಲ, ಆಗ ಅವನನ್ನ ನೋಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಅವನನ್ನ ನೋಡಿದವರು ಯಾರಾದರೂ ಇರಬಹುದಾ ಎಂದುಕೊಳ್ಳುವಷ್ಟರಲ್ಲಿ ನನಗೆ ತಕ್ಷಣಕ್ಕೆ ನೆನಪಾಗಿದ್ದು ಹೋಟೆಲ್ನ ಹುಡುಗ. ಬೆಳಗ್ಗೆ ಸ್ನಾನಕ್ಕೆ ನೀರು ತಂದು ಕೊಡುವಾಗ ಅಲ್ಲಿಯೇ ನಿಂತಿದ್ನಲ್ಲ ಕರಿ ಹ್ಯಾಟ್ನವನು ಎಂಬುದು ನೆನಪಾಗಿ ತಕ್ಷಣವೇ ಫೋನ್ ಮಾಡಿ ಅವನನ್ನ ಕೋಣೆಗೆ ಬರ ಹೇಳಿದೆ. ಹೇಳಿ ಕಳುಹಿಸಿದ 5 ನಿಮಿಷಕ್ಕೆಲ್ಲ ಅವನು ಕೋಣೆಯ ಬಾಗಿಲು ತಟ್ಟಿದ. ಸಾರ್, ಬರೋಕ್ ಹೇಳಿದ್ರಂತೆ ಎಂದು ಕೇಳಿದ ಅವನು. ಜೇಬಿನಿಂದ ತೆಗೆದು 100ರ ನೋಟೊಂದನ್ನು ಅವನ ಕೈಗಿಟ್ಟೆ. ಗೊಂದಲದಲ್ಲಿಯೇ ಅವನನ್ನು ನೋಡುತ್ತಿರುವಾಗ, ಬೆಳಗ್ಗೆ ನೀನು ನೀರು ತರುವಾಗ ಒಬ್ಬ ಟೋಪಿವಾಲ ನಿಂತಿದ್ನಲ್ಲ ಇಲ್ಲಿ, ಅವನು ಯಾರು ಎಂದು ಕೇಳಿದೆ. ಹುಡುಗನ ಮುಖದಲ್ಲಿ ಮತ್ತಷ್ಟು ಗೊಂದಲ. ಯಾರು ಟೋಪಿವಾಲ ಸಾರ್ ಎಂದ. ನನಗೆ ಸರಕ್ಕನೆ ಪಿತ್ತ ನೆತ್ತಿಗೇರಿತು. ಯಾವ ಟೋಪಿವಾಲ ಅಂತ್ಯ ರಾಸ್ಕಲ್, ಕೊಂದು ಹಾಕ್ಬಿಡ್ತೀನಿ ಸುಳ್ಳು ಹೇಳಿದ್ರೆ. ಏನೋ ಗೋಲ್ಮಾಲ್ ಮಾಡ್ತಿದ್ದೀರೇ ಇಲ್ಲಿ, ಪೊಲೀಸ್ ಅವ್ರಿಗೆ ಹೇಳ್ಬಿಡ್ತೀನಿ. ಎದುರಿಗೆ ನಿಂತಿದ್ದ ಟೋಪಿವಾಲನನ್ನ ನೋಡ್ಲೇ ಇಲ್ವಾ ನೀನು ಆ ಎಂದರಚಿ ಅವನ ಕೊರಳಪಟ್ಟಿಯನ್ನ ಹಿಡಿದು ಬಿಟ್ಟಿದ್ದೆ. ಅಯ್ಯಯ್ಯೋ, ನಿಮ್ಗೇನಾಯ್ತು ಸಾರ್? ಬಿಟ್ಬಿಡಿ, ದಮ್ಮಯ್ಯ ಅಂತೀನಿ. ಯಾವ ಟೋಪಿವಾಲನೂ ಇಲ್ಲ ಇಲ್ಲಿ. ಯಾವ ದೇವ್ರ ಮೇಲೆ ಆಣೆ ಮಾಡಬೇಕಾದ್ರೂ ಹೇಳ್ತೀನಿ, ಯಾರನ್ನೂ ನೋಡಿಲ್ಲ ನಾನು, ಯಾರೂ ಇಲ್ಲ ಇಲ್ಲಿ. ಮೋಸ ಗೀಸ ಮಾಡೋರಲ್ಲ ಸರ್, ನಾವು ಬಡವರು, ದಯವಿಟ್ಟು ನಂಬಿ ಎಂದವನ ಕಣ್ಗಳಲ್ಲಿ ಭಯ ತುಂಬಿತ್ತು. ಅವನ ದಯನೀಸಿ ಮುಖ ನೋಡಿ ನನ್ನ ಕೋಪ ಇಳಿದಿತ್ತು. ಅವನ ಕಾಲರ್ ಬಿಟ್ಬಿಟ್ಟೆ. ಅವನ ಶರ್ಟ್ ಸರಿಪಡಿಸಿ, ಸಾರಿ, ಟೆನ್ಷನಲ್ಲಿ ಏನೋ ಮಾಡಕ್ಕೋಗಿ ಏನೋ ಮಾಡಿಬಿಟ್ಟೆ, ಸಾರಿ ಆಯ್ತಾ, ಏನು ಅನ್ಕೋಬೇಡ ಎಂದು ಅವನ ಕೈಗೆ 100ರ ನೋಟೊಂದನ್ನು ಇಟ್ಟೆ. ವೇಗವಾಗಿ ಓಡುತ್ತಿದ್ದವನನ್ನು ಮತ್ತೊಮ್ಮೆ ಕರೆದು ಇನ್ನೊಂದು 100ರ ನೋಟೊಂದನ್ನು ಇಟ್ಟು, ಇನ್ನೊಂದ್ಸರಿ ಸಾರಿ ಎಂದೆ. ಹಿಂತಿರುಗಿದವನು ಕೋಣೆಯಿಂದ ಹೊರಗೆ ಹೋಗಿದ್ದ. ಮೆಟ್ಟಿಲುಗಳ ಮೇಲೆ ದುಡುದುಡು ಓಟದ ಶಬ್ದ ಕೇಳಿಸಿತು. ಬಾಗಿಲು ಹಾಕಿಕೊಂಡವನಿಗೆ ನಿಲ್ಲಲು ಸಾಧ್ಯವಾಗದಂತಾಗಿ ಕುಸಿದು ಕೂತೆ. ಮತ್ತೆ ಒಂದೊಂದಾಗಿ ಎಲ್ಲ ನೆನಪಾಗತೊಡಗಿತು. ಬಡತನದ ಕಿರಿಕಿರಿಗೆ ಬೇಸತ್ತವನು ನಾನು. ಹಾಗೂ ಹೀಗೂ ಪದವಿ ಓದಿ ಕೆಲಸ ಸಿಗದೆ ಕಷ್ಟಪಟ್ಟು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದೆ. ನಂತರ ಹೇಮಾಳ ಮೇಲೆ ಪ್ರೀತಿ ಬೆಳೆಯಿತು. ಕಡುಬಡವನಾದ ನನ್ನನ್ನು ಕೋಟ್ಯಾಧೀಶ ಹೇಮಾಳಪ್ಪ ಹೇಗೆ ಒಪ್ಕೊಳ್ಳೋದಿಕ್ಕೆ ಸಾಧ್ಯ? ಆದರೂ ಹೇಮಾಳ ಪ್ರೀತಿ ದೊಡ್ಡದಿತ್ತು. ಎಲ್ಲವನ್ನು ಬಿಟ್ಟು ಓಡಿ ಬಂದಳು. ನಂತರ ಮನೆ ಸೇರಿಸಿಕೊಂಡಿದ್ನಲ್ಲ ಮಾವ. ಆದರೆ ನಾನು ಮಾಡಿದ್ದೇನು? ಸಿರಿವಂತಿಕೆ ಸ್ವಂತಕ್ಕೆ ಬೇಕಿತ್ತು. ನಿಧಾನಕ್ಕೆ ಸ್ವಂತ ಮಾವನಿಗೆ ಮೋಸ ಮಾಡಲಾರಂಭಿಸಿದೆ. ಸಾಕಷ್ಟು ಮಾಡಿಕೊಂಡ ನಂತರವೂ ದಾಹ ತೀರದು. ಮಾವ ತೀರಿ ಹೋದ. ಆಸ್ತಿ ಹೆಂಡತಿಯ ಪಾಲಾಯಿತು. ಪ್ರೀತಿಯಾಗಿದ್ದು ಹೇಮಾಳ ಮೇಲಲ್ಲ, ಸಿರಿವಂತನ ಒಬ್ಬಳೆ ಮಗಳಾದ ಹೇಮಾಳ ಆಸ್ತಿಯ ಮೇಲೆ ಎಂದು ನನಗೆ ಗೊತ್ತಾಗಿದ್ದು ಮಾವ ತೀರಿಕೊಂಡ ದಿನ. ಹೆಂಡತಿಯ ಹೆಸರಿಗೆ ಆಸ್ತಿಯಾದರೆ ನನಗೆ ಸಂತೋಷದ ಬದಲು ಹೊಟ್ಟಿ ಉರಿ ಉರಿ ಹೆಚ್ಚೇ ಇತ್ತು. ಆ ಕಾರಣಕ್ಕೆ ಹೆಂಡತಿಯನ್ನ ಬಡಿಯತೊಡಗಿದೆ. ಪಾಪದ ಹೆಣ್ಣು ಅವಳು, ಎಲ್ಲವನ್ನೂ ಸಹಿಸಿಕೊಂಡ್ಳು. ಮೊನ್ನೆ ಕುಡಿದ ಮತ್ತಲ್ಲಿ ಅವಳಪ್ಪನ ಫೋಟೋ ತೆಗೆದೇಸ್ದಾಗ್ಲೇ ಅವಳಿಗೆ ಕೋಪ ಬಂದಿದ್ದು. ಹೀಗೆ ವರ್ತಿಸ್ತಿದ್ರೆ ಸುಮ್ಮನಿರಲ್ಲ ರೀ ಆ ದೇವ್ರು, ಕನಿಷ್ಠ ದೇವ್ರ ಭಯವಾದ್ರೂ ಇರ್ಲಿ ನಿಮ್ಗೆ ಎಂದವಳ ಮಾತಿಗೆ ನನಗೇಕೋ ಎಂದಿಗಿಂತಲೂ ಸಿಟ್ಟು. ಬೀಸಿ ಕಪಾಳಕ್ಕೆ ಹೊಡೆದಿದ್ದೆ. ಸತ್ತೇ ಹೋಗ್ಬಿಟ್ಲು. ಛೇ, ಹೊಡಿಬಾರ್ದಾಗಿತ್ತು. ಹೊಡೆದಿದ್ದನ್ನ ಕೆಲಸದವಳು ನೋಡ್ಬಿಟ್ಟಿದ್ಲು. ಅದು ಸಮಸ್ಯೆ ಆಗಿತ್ತು. ತಕ್ಷಣವೇ ಎಲ್ಲವನ್ನ ಬಿಟ್ಟು ಓಡಿ ಬಂದಿದ್ದೆ. ಒಂದು ತಿಂಗಳು ತಲೆಮರೆಸಿಕೊಂಡು ವಕೀಲರನ್ನ ಸಂಪರ್ಕಿಸಿ ಏನನ್ನಾದರೂ ಮಾಡುವ ಆಲೋಚನೆ ಇತ್ತು. ಹಾಗಾಗಿಯೇ ಮೊಬೈಲ್ ಬಿಟ್ಟು ಬಂದೆ. ರಣಭೀಕರ ಮಳೆ ಇರುವ ಈ ಹೋಟೆಲ್ಗೆ ಬಂದು ಉಳ್ಕೊಂಡೆ. ಊರಿನ ವಿಳಾಸ ಸುಳ್ಳು ಬರ್ಸಿದ್ದೆ. ಎಲ್ಲವೂ ಸರಿಯಾಗಿದೆ ಎನ್ನುವಷ್ಟರಲ್ಲಿ ಇವನ್ಯಾರೋ ಬೆನ್ನು ಹತ್ತಿದ್ದಾನೆ. ವಿನಾಕಾರಣ ನಗುವೊಂದು ಮೂಡಿತ್ತು ತುಟಿಯಂಚಲ್ಲಿ. ತಾನೊಂದು ಬಗೆದರೆ ದೈವವೊಂದು ಬಗೆಯುತ್ತಂತೆ. ನನ್ನ ಬಗ್ಗೆ ಅವನಿಗೆ ಎಲ್ಲ ಗೊತ್ತಿರ್ಲಿಕ್ಕೂ ಸಾಕು. ಇಷ್ಟಕ್ಕೂ ಯಾರವನು? ನನ್ನ ಕಣ್ಣಿಗೆ ಮಾತ್ರ ಕಾಣಿಸ್ತಾ ಇದ್ದಾನೆ. ಮೊದಲ ಭೇಟಿಯಲ್ಲೇ ನಿಮ್ಮ ಮುಖಕ್ಕೆ ಗಡ್ಡ ಮೀಸೆ ಸೂಟಾಗ್ತಿದೆ ಎಂದಿದ್ದ. ಯಾರಿಗೂ ಗೊತ್ತಾಗದಂತೆ ಅಷ್ಟು ಪರ್ಫೆಕ್ಟ್ ಎನ್ನುವಂತೆ ಅಂಟಿಸಿಕೊಂಡ ಗಡ್ಡ ಮೀಸೆ ಬಗ್ಗೆ ಅವನಿಗೆ ಗೊತ್ತಿತ್ತು ಎನ್ನುವುದೇ ಅರ್ಥವಾಗ್ತಾ ಇಲ್ಲ. ಯಾರವನು ಎಂಬ ಪ್ರಶ್ನೆಗೆ ಉತ್ತರವಿಲ್ಲ. ಆದರೆ ಸಾವಿರುವ ಕೋಣೆ ಎದುರು ನಿಂತು ನನ್ನನ್ನು ಹೆದರಿಸ್ತಾ ಇದ್ದಾನೆ. ನನ್ನನ್ನ ಕೊಲ್ಲಲಿಕ್ಕೆ ಬಂದಿರಲಿಕ್ಕೂ ಸಾಕು. ಹಾಗೆನಿಸಿದ ತಕ್ಷಣವೇ ಎದ್ದು ನಿಂತೆ. ಹ್ಯಾಂಗರ್ನಲ್ಲಿದ್ದ ಬಟ್ಟೆಯನ್ನೆಲ್ಲ ಅವಸರಕ್ಕೆ ಬ್ಯಾಗಿಗೆ ಹಾಕಿಕೊಂಡು ನಾನು ತಂದಿದ್ದ ಎಲ್ಲ ಸಾಮಗ್ರಿಗಳನ್ನು ಬ್ಯಾಗಿಗೆ ಹಾಕಿ ಕಾರಿನ ಕೀಲಿಯನ್ನೆತ್ತಿ ಕೋಣೆಯಿಂದ ಹೊರ ಹೋಗಬೇಕು ಎನ್ನುವಷ್ಟರಲ್ಲಿ ನಿಧಾನಕ್ಕೆ ಬಾಗಿಲು ತೆರೆದ. ಕರ್ರ್ ಎಂಬ ಸದ್ದು. ಗಾಬರಿಯಲ್ಲಿ ಬಾಗಿಲಿನತ್ತ ನೋಡಿದೆ. ಕೈಲಿದ್ದ ಬ್ಯಾಗು ಜಾರಿ ಬಿದ್ದಿತ್ತು. ನನ್ನ ಊಹೆ ನಿಜವಾಗಿತ್ತು. ಅವನು ಬಂದಿದ್ದ. ಕಪ್ಪು ಹ್ಯಾಟಿನ ಬಿಳಿ ಚರ್ಮದವನು ನನ್ನನ್ನು ನೋಡಿ ನಸುನಕ್ಕು, ಹಲೋ ಮಿಸ್ಟರ್ ರಾಜೇಶ್ ಎಂದ. ಅವನಿಗೆ ನನ್ನ ನಿಜವಾದ ಹೆಸರು ಸಹ ಗೊತ್ತಿದೆ. ನಾನು ಗಾಬರಿಯಲ್ಲಿ ಹಿಂದಡಿಯತೊಡಗಿದರೆ ಅವನು ನಿಧಾನಕ್ಕೆ ಕೋಣೆಯನ್ನು ಪ್ರವೇಶ ಮಾಡಿದ. ಅವನು ಒಳಗೆ ಬರುತ್ತಲೇ ಬಾಗಿಲು ರಪ್ಪನೆ ಮುಚ್ಚಿಕೊಂಡಿತು. ಅಯ್ಯೋ, ಅವನು ಹತ್ರ ಬರ್ತಾ ಇದ್ದಾನೆ, ಕಾಪಾಡಿ, ಯಾರಾದರೂ ಕಾಪಾಡಿ! ಏ, ಯಾರು ನೀನು? ಹೋಗಿಲ್ಲಿಂದ ಹೋಗು ಪ್ಲೀಸ್, ನನ್ಗೇನು ಮಾಡಬೇಡ, ಕಾಪಾಡಿ ಕಾಪಾಡಿ! ಕಿರುಚಿದರೆ ಧ್ವನಿಯೇ ಹೊರಬರುತ್ತಿಲ್ಲ. Somebody please help, please help! ಹೀಗೆ ಮುಗ್ದಿದೆ ಸರ್ ರಾಜೇಶ್ ಪಂಡಿತರ ಡೈರಿಯ ಕೊನೆಯ 3 ಪುಟಗಳು. ವಿಚಿತ್ರ ಅಂತೀರಾ, ವಿಲಕ್ಷಣ ಅಂತೀರಾ ಎಂದು ಕೇಳಿದ ಇನ್ಸ್ಪೆಕ್ಟರ್ ಆನಂದ್ ಡಾಕ್ಟರ್ ವಿಶ್ವಾಸರನ್ನು. ವಿಚಿತ್ರವೂ ಅಲ್ಲ, ವಿಲಕ್ಷಣವೂ ಅಲ್ಲ ಇನ್ಸ್ಪೆಕ್ಟರ್, ಹೆಲ್ಯುಸಿನೇಷನ್ ಎಂದರು ವೈದ್ಯರು. You mean ಭ್ರಾಂತಿನ ಡಾಕ್ಟರ್ ಎಂಬುದು ಇನ್ಸ್ಪೆಕ್ಟರ್ನ ಮರುಪ್ರಶ್ನೆ. ಎಕ್ಸಾಕ್ಟ್ಲಿ, ಭ್ರಾಂತಿ ಎಂದು ಮರುನುಡಿದರು ವೈದ್ಯರು. ಆದರೂ ಅಧಿಕಾರಿಯ ಮುಖದಲ್ಲೇನೋ ಅನುಮಾನದ ಎಳೆಗಳು. ಭ್ರಾಂತಿ ಅನ್ಸತ್ತೆ ನನಗೂ. ಆದರೆ ಒಂದೊಳ್ಳೆ ಪತ್ತೆದಾರಿಯ ಕತೆ ಹಾಗೆ ಇದನ್ನೆಲ್ಲ ಬರ್ದಿರೋದನ್ನ ನೋಡಿದಾಗ ಆ ಕಪ್ಪು ಹ್ಯಾಟಿನ ಮನುಷ್ಯ ನಿಜಕ್ಕೂ ಇರ್ಬೋದಾ ಎಂಬ ಅನುಮಾನವು ಮೂಡಿಬಿಡುತ್ತದೆ ಒಮ್ಮೊಮ್ಮೆ ಎಂಬ ಅಧಿಕಾರಿಯನ್ನ ನೋಡಿ ನಕ್ಕರು ಡಾಕ್ಟರ್. ಬರೆದಿದ್ದು ನಿಜಕ್ಕೂ ಚಂದವಿದೆ, ಆದರೆ ನೀವು ಅದರ ಕೊನೆಯ ಸಾಲುಗಳನ್ನು ಗಮನಿಸಿದಂತಿಲ್ಲ ಎಂದರು ವೈದ್ಯರು. ವೈದ್ಯರ ಮಾತು ಕೇಳಿ, ಕೊನೆಯ ಸಾಲುಗಳ ಏನವು ಡಾಕ್ಟರ್ ಎಂದು ಹುಬ್ಬು ಗಂಟಿಕ್ಕಿದ ಇನ್ಸ್ಪೆಕ್ಟರ್. ಮತ್ತೆ ಡೈರಿಯ ಪುಟಗಳನ್ನು ತೆರೆದು, ಬಾಗಿಲು ಮುಚ್ಚಿಕೊಂಡಿದ್ದು, ಕಾಪಾಡಿ ಅಂತ ಕೂಗಾಡ್ಕೊಂಡಿದ್ದು ಈ ಸಾಲ್ಗಳ ಎಂದು ಕೇಳಿದ. ಹೌದೆನ್ನುವಂತೆ ತಲೆಯಾಡಿಸಿದರು ವೈದ್ಯರು. ಅದರಲ್ಲೇನಿದೆ ಡಾಕ್ಟರ್ ಎಂದು ಕೇಳಿದ ಅಧಿಕಾರಿಯತ್ತ ನೋಡಿದ ವೈದ್ಯರ ಮುಖದಲ್ಲಿ ಮಾರ್ಮಿಕ ನಗು. ಏನೂ ಇಲ್ವಾ ಇನ್ಸ್ಪೆಕ್ಟರ್, ಅದು ಅವನ ಆರ್ತನಾದ, ಕೊಲೆಗಾರ ಎದುರ್ಗಿದ್ದಾಗಿನ ಆರ್ತನಾದ. ಕೊಲೆಗಾರ ಎದುರ್ಗಿದ್ದಾಗ ಅದನ್ನೆಲ್ಲ ಡೈರಿಯಲ್ಲಿ ಯಾರು ಬರೀತಾರೆ ಸಾಹೇಬ್ರೆ? ಅದು ಸಾಧ್ಯನಾ ಹೇಳಿ ಎಂದರು ವೈದ್ಯರು. ನಿಂತಲ್ಲೇ ಬೆಚ್ಚಿ ಬಿದ್ದ ಇನ್ಸ್ಪೆಕ್ಟರ್ ಬಾಯಿಂದ ಮೈ God, how can I miss this ಎಂಬ ಸಾಲೊಂದು ಅಪ್ರಯತ್ನಕವಾಗಿ ಹೊರಬಿದ್ದಿತ್ತು. ಅಂದ್ರೆ ನೀವು ಹೇಳೋದು ಎಂದು ರಾಗವೆಳೆದ ಇನ್ಸ್ಪೆಕ್ಟರ್ ಸುಮ್ಮನಾದರೆ ಮಾತು ಮುಂದುವರೆಸಿದರು ಡಾಕ್ಟರ್. ನಿಮ್ಮ ಊಹೆ ನಿಜ ಇನ್ಸ್ಪೆಕ್ಟರ್. ಇದೆಲ್ಲವೂ ನಡೆದಿರೋದು ಅವನ ತಲೆಯಲ್ಲಿ. ಇಲ್ಲದ ವ್ಯಕ್ತಿಯೊಬ್ಬನ್ನ ಊಹಿಸಿಕೊಂಡಿದ್ದಾರೆ ಮಿಸ್ಟರ್ ರಾಜೇಶ್. ಹಾಗಾಗಿ ನಡೆದಿರೋ ಕೆಲವೇ ಘಟನೆಗಳನ್ನ ನಡೀದೇ ಇರೋ ಘಟನೆಯೊಂದಿಗೆ ತುಳುಕ್ ಹಾಕಿ ಬರ್ದಿದ್ದಾರೆ ಡೈರಿಯಲ್ಲಿ. ಅಫ್ಕೋರ್ಸ್ ನಮಗ್ ನಡೆದಿಲ್ಲ ಅಂದ್ರೂ ಅವ್ರಿಗೆ ನಡೆದಿದೆ. ಹಾಗಾಗಿ ಸಾಯೋ ಕೊನೆ ಗಳಿಗೆಯಲ್ಲಿ ಎಲ್ಲವನ್ನೂ ಬರ್ದಿದ್ದಾರೆ ಅವರು. ಬರಿತಾ ಬರಿತಾ ಉದ್ರೇಕ ಹೆಚ್ಚಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಷ್ಟೇ, ಅಲ್ಲೇ ಸತ್ತು ಬಿದ್ದಿದ್ದಾರೆ ಎಂದರು ವೈದ್ಯರು. ಆದರೆ ಅವರು ಸತ್ತು ಬಿದ್ದಾಗ ಅವ್ರ ಕೈಯಲ್ಲಿ ಪೆನ್ ಇರಲಿಲ್ಲ ಡಾಕ್ಟರ್, ಡೈರಿ ಸಹ ಮುಚ್ಚಿತ್ತು ಎಂದು ಇನ್ಸ್ಪೆಕ್ಟರ್ ಹೇಳಿದರು. ಕೊನೆ ಕ್ಷಣಕ್ಕೆ ಡೈರಿ ಮುಚ್ಚಿ ಎದೆ ನೋವಿಗೆ ಹಾಸಿಗೆಗೆ ಬಂದು ಬಿದ್ದಿರ್ಬೋದಲ್ವಾ? ಆದರೂ ನನಗೇನೋ ಅನುಮಾನ ಸರ್ ಎಂದ ಇನ್ಸ್ಪೆಕ್ಟರ್ನ ಮಾತನ್ನು ತುಂಡರಿಸಿದ ವೈದ್ಯರು ಗುಳಿಗೆಗಳ ಬಾಟಲಿಯೊಂದನ್ನ ಎತ್ತಿ ಹಿಡಿದರು. ಇದೇನಂತ ಗೊತ್ತಾ ಎಂದು ಕೇಳಿದ ಅವರ ಪ್ರಶ್ನೆಗೆ, ಇದು ರಾಜೇಶ್ ಅವ್ರ ಬ್ಯಾಗಲ್ಲಿದ್ದ ಮಾತ್ರೆಗಳ ಡಬ್ಬಿ ಅಲ್ವಾ ಎಂದರು ಇನ್ಸ್ಪೆಕ್ಟರ್. ಹೌದು, ಆದರೆ ಇದೇನು ಗೊತ್ತಾ ಎಂಬ ಮರುಪ್ರಶ್ನೆ ವೈದ್ಯರದ್ದು. ಇಲ್ಲವೆಂಬಂತೆ ತಲೆಯಾಡಿಸಿದ ಅಧಿಕಾರಿ. ಮಾನಸಿಕ ಕಾಯಿಲೆ ಮಾತ್ರೆಗಳು ಇನ್ಸ್ಪೆಕ್ಟರ್. ಮಿಸ್ಟರ್ ರಾಜೇಶ್ಗೆ ಸಣ್ಣದೊಂದು ಮಾನಸಿಕ ಕಾಯಿಲೆ ಇತ್ತು. ಅದು ಅವ್ರಿಗೂ ಗೊತ್ತಿತ್ತು, ಅವನ ಹೆಂಡತಿಗೂ ಗೊತ್ತಿದ್ರೆ ಸಾಕು. ಅವನ ಹೆಂಡತಿನ ಕೊಂದ ಮೇಲೆ ಇವನಿಗೆ ಗಾಬರಿ ಆಗಿದೆ. ತಕ್ಷಣಕ್ಕೆ ತನ್ನ ಬ್ಯಾಗ್ನ ಎತ್ಕೊಂಡು ತಲೆ ಮರೆಸ್ಕೊಳ್ಳೋ ಪ್ರಯತ್ನ ಮಾಡಿದ್ದಾನೆ. ಕಾಯಿಲೆ ಇದ್ರೂ ಬುದ್ಧಿವಂತ ಮನುಷ್ಯ. ಮಳೆಯ ರಾದ್ಧಾಂತವಾಗಿರುವ ಮಲೆನಾಡಿನ ಊರಿಗೆ ಹೋಗಿದ್ದಾನೆ ತಕ್ಷಣಕ್ಕೆ. ಊರ ಹೆಸರು, ಮುಖಪರಿಚಯ, ತನ್ನ ಹೆಸರು ಎಲ್ಲವನ್ನೂ ಬದಲಾಯಿಸಿಕೊಂಡು ಅಲ್ಲಿ ಉಳ್ಕೊಂಡಿದ್ದಾನೆ. ಮೊಬೈಲ್ ಮೇಲೆ ಟ್ರೇಸ್ ಮಾಡಿಬಿಡ್ತಾರೆ ಅಂತ ಫೋನ್ ಸಹ ಬಿಟ್ಟು ಹೋಗಿದ್ದಾನೆ. ಬಚಾವಾಗ್ಬೋದು ಅಂತ ಅನ್ಕೊಂಡಿದ್ದಾನೆ. ಬಹುಶಃ ಇಂದಲ್ಲ ನಾಳೆ ಸಿಕ್ ಬೀಳ್ತಿದ್ನೇನೋ. ಆದರೆ ಅಲ್ಲಿಗೆ ಹೋಗಿ ಹೀಗೆ ಸತ್ತು ಹೋಗಿದ್ದಾನೆ ಎಂದರು ವೈದ್ಯರು. ಆದರೆ ಅವನು ಸತ್ತಿದ್ ಯಾಕೆ ಡಾಕ್ಟರ್? ಅದು ಅರ್ಥ ಆಗ್ತಾ ಇಲ್ಲ ಎಂಬುದು ಅಧಿಕಾರಿಯ ಪ್ರಶ್ನೆ. ಯಾಕೆ ಅಂತ ಹೇಳೋದು ಸ್ವಲ್ಪ ಕಷ್ಟವೇ. ಖಿನ್ನತೆಯ ಕಾಯಿಲೆ ಇತ್ತು ಅನ್ನೋದಂತೂ ನಿಜ. ಕೊಲೆ ಮಾಡಿದ್ದಕ್ಕೆ ಪಶ್ಚಾತ್ತಾಪವಿತ್ತ. ಅದು ಹೀಗೆ ಕಪ್ಪು ಹ್ಯಾಟಿನವನ ರೂಪದಲ್ಲಿ ಬಂದು ಕೊಂದಿರೋ ಸಾಧ್ಯತೆಗಳಿವೆ. ಅಂದ್ರೆ ಕರಿ ಹ್ಯಾಟಿನವನೊಬ್ಬ ಇರಲೇ ಇಲ್ವಾ ಡಾಕ್ಟರ್? Are you sure ಎಂದು ಕೇಳಿದ ಇನ್ಸ್ಪೆಕ್ಟರ್. ಶ್ಯೂರ್ ಇರಬೇಕಾದವರು ಪೊಲೀಸ್ನವರು. ನನ್ನ ತರ್ಕ ಹೇಳೋದಿಷ್ಟೆ. ಉಳಿದಂತೆ ಲಾಡ್ಜಿನ ಜನ ಏನಂತಾರೆ, ಲಾಡ್ಜಿನ ಕುರಿತು ಅಲ್ಲಿನ ಸುತ್ತಮುತ್ತಲಿನ ಜನ ಏನಂತಾರೆ ಅಂತ ವಿಚಾರಿಸಿದ್ದೀರಾ ಎಂದು ಕೇಳಿದರು ಡಾಕ್ಟರ್. ಎಲ್ಲ ತನಿಖೆಯೂ ಆಯಿತು ಸರ್. ಲಾಡ್ಜ್ ಬಗ್ಗೆ ಜನರ ಅಭಿಪ್ರಾಯ ಒಳ್ಳೆಯದೇ ಇದೆ. ತುಂಬ ಒಳ್ಳೆ ಜನವೆಂಬ ಹೆಸರು ಇದೆ ಲಾಡ್ಜಿನ ಮಾಲೀಕರಿಗೆ.
ಅನುಮಾನಾಸ್ಪದವೆನ್ನುವಂಥದ್ದು ಏನೂ ಇಲ್ಲ ಹೋಟೆಲ್ ಬಗ್ಗೆ. ಹಾ, ರಾಜೇಶ್ ಸಾವಿಗೂ ಮುನ್ನ ವಿಲಕ್ಷಣವಾಗಿ ವರ್ತಿಸ್ತಿದ್ರ ಬಗ್ಗೆ ಹೋಟೆಲ್ನವರು ಖಚಿತಪಡಿಸಿದ್ದಾರೆ ಎಂದ ಇನ್ಸ್ಪೆಕ್ಟರ್. ಅಲ್ಲಿಗೆ ಮುಗ್ದಂತಾಯ್ತಲ್ಲ ಎಲ್ಲ. ಉಳಿದಿದ್ದು ಹೋಟೆಲ್ನಲ್ಲಾದ 2 ಸಾವುಗಳು. ಅದರಲ್ಲೂ ಅಂತಹ ವಿಶೇಷವೇನಿಲ್ಲ. ಸತ್ತೋರ್ ಪೈಕಿ ಒಬ್ರು 70ರ ವೃದ್ಧೆ, ಇನ್ನೊಂದು ಕ್ಯಾನ್ಸರ್ ಇದ್ದ ಮಗು. ಎರಡೂ ಕೇಸ್ನಲ್ಲಿ ಸಾವು ಅಸಹಜವೇನಲ್ಲ. ರಾಜೇಶ್ ಉಳ್ಕೊಂಡಿದ್ದ ಹೋಟೆಲ್ನಲ್ಲಿಯೇ ಸಾವಾಗಿದ್ದು ಜಸ್ಟ್ ಆ ಕೋಇನ್ಸಿಡೆನ್ಸ್ ಅಷ್ಟೆ ಎಂದು ವೈದ್ಯರು ಮಾತು ನಿಲ್ಲಿಸಿದರು. ಇನ್ಸ್ಪೆಕ್ಟರ್ನದ್ದು ನಿರ್ವಿಕಾರ ಭಾವ. ಸುಮ್ಮನೆ ಒಮ್ಮೆ ಪಕ್ಕದಲ್ಲಿದ್ದ ಸ್ಟ್ರೆಚರ್ ಮೇಲಿದ್ದ ರಾಜೇಶ್ನ ಶವವನ್ನು ನೋಡ್ದ ಅವನು. ಪೋಸ್ಟ್ಮಾರ್ಟಂನಲ್ಲೂ ಅನುಮಾನಾಸ್ಪದವಾದದ್ದು ಏನೂ ಇಲ್ಲ ಇನ್ಸ್ಪೆಕ್ಟರ್, ಹಾರ್ಟ್ ಅಟ್ಯಾಕ್ ಅಷ್ಟೇ ಎಂದು ಮಾತು ಮುಗಿಸಿದ ವೈದ್ಯರು ಸಹ ರಾಜೇಶ್ನ ಶವವನ್ನು ಗಮನಿಸಿದರು. ವಿಚಿತ್ರ ನೋಡಿ ಡಾಕ್ಟರ್, ಇವನು ಇವನ ಹೆಂಡತಿನ ಕೊಂದಿದ್ಯಾಕೆ ಎನ್ನುವ ಪ್ರಶ್ನೆಗೆ ಉತ್ತರ ಇಲ್ಲ, ಇವನು ಸತ್ತಿದ್ಯಾಕೆ ಎಂಬ ಪ್ರಶ್ನೆಗೂ ಉತ್ತರ ಇಲ್ಲ. ಒಟ್ಟಾರೆ ಎಲ್ಲವೂ ನಿಗೂಢ ಎಂದ ಪೊಲೀಸ್ ನಸುನಕ್ಕ. ಸಾವನ್ನೋದೇ ನಿಗೂಢ ಅಲ್ವಾ ಇನ್ಸ್ಪೆಕ್ಟರ್ ಎಂದ ವೈದ್ಯರು ರಾಜೇಶ್ನ ಶವದ ಮೈಮೇಲಿದ್ದ ಹೊದಿಕೆಯಿಂದ ಶವದ ಮುಖವನ್ನ ಮುಚ್ಚಿದರು. ನಿಟ್ಟುಸಿರೊಂದನ್ನು ಹೊರಚೆಲ್ಲಿದ ಇನ್ಸ್ಪೆಕ್ಟರ್ ಶವಾಗಾರದಿಂದ ನಿಧಾನಕ್ಕೆ ಹೊರನಡೆದರೆ ಅವನ ಬೆನ್ನ ಹಿಂದೆಯೇ ಬಂದ ವೈದ್ಯರು ಬಾಗಿಲು ಪಕ್ಕಕ್ಕಿದ್ದ ಸ್ವಿಚ್ ಅದುಮಿದರು. ಶವಾಗಾರದ ದೀಪವಾರಿತು. ಹಳೆಯ ಬಾಗಿಲೆಳೆದು ಚಿಲಕ ಹಾಕಿದ ವೈದ್ಯರು ಬೀಗ ಹಾಕಿ ಕೀಲಿಯನ್ನ ಜೇಬಿಗೆ ಹಾಕಿಕೊಂಡರು. ಕೊಂಚ ದೂರ ನಿಂತು ಅವರಿಗಾಗಿ ಕಾಯುತ್ತಿದ್ದ ಇನ್ಸ್ಪೆಕ್ಟರ್ನೊಂದಿಗೆ ನಡೆಯುತ್ತಾ ಅವರು ಹೊರಟರೆ ಪಡುವಣದ ಸೂರ್ಯ ಮುಳುಗಿದನೋ ಇಲ್ಲವೋ ಎಂಬ ಗೊಂದಲ ಮೋಡ ಕವಿದ ವಾತಾವರಣದಲ್ಲಿತ್ತು. ಮಳೆಗಾಲದ ಸಂಜೆಯ ಹೊತ್ತಿಗೆ ರಾಜೇಶ್ನ ಶವ ಮಲಗಿದ್ದ ಶವಾಗಾರದೊಳಗೀಗ ಅಸಹನೀಯ ಮೌನದೊಡನೆ ಘೋರ ಅಂಧಕಾರ.